ಕೋಲಾರ ನಗರದ ಮಾರುಕಟ್ಟೆ, ಕೃಷಿ ಮಾರುಕಟ್ಟೆ, ಟಮಾಟ ಮಾರ್ಕೆಟಿಂದ ಸರ್ವಿಸ್ ರಸ್ತೆ, ಇದು ಮುಳಬಾಗಿಲು ತಿರುಪತಿ ರಸ್ತೆಯ ಸರ್ವಿಸ್ ರೋಡ್ ಅಂತ. ಇಲ್ಲಿ ನೋಡಿ, ಕಸ ಇಲ್ಲಿಂದ ಪ್ರಾರಂಭ ಆಗಿದೆ. ಇಲ್ಲಿಂದ ನೋಡಿ ಫುಲ್ ಕಸ ಹೀಗಿದೆ. ಇದನ್ನು ಯಾವ ನೋಡಿ, ಮೀನು ಅಂಗಡಿ, ಮೀನಿನ ಮಾಂಸದ ಒಂದು ಅಂಗಡಿಯ ತ್ಯಾಜ್ಯ ಇದು. ಇದನ್ನು ತಗೊಂಡ್ಬಂದು ಈ ಒಂದು ಮುಖ್ಯ ರಸ್ತೆ ಏನಿದೆ ತಿರುಪತಿ ಮತ್ತು ಬ್ಯಾಂಗ್ಳೂರು ರಸ್ತೆಯ ಒಂದು ಸರ್ವಿಸ್ ರಸ್ತೆಯ ಪಕ್ಕಗಳಲ್ಲಿ ಎಲ್ಲ ಅಂಗಡಿಗಳ ತ್ಯಾಜ್ಯಗಳನ್ನು ತಗೊಂಬಂದು ಸುರಿದಿರ್ತಾರೆ. ಇದು ಮುಖ್ಯವಾಗಿ ನಗರಸಭೆಯ ನಿರ್ಲಕ್ಷ್ಯತೆ ಅಂತ ಹೇಳ್ಬೋದು. ಯಾವ ರೀತಿ ಅಂದರೆ, ನಗರಸಭೆ ಒಂದು ಟ್ರೇಡ್ ಲೈಸೆನ್ಸ್ ಕೊಡುವಾಗ ಇವ್ರಿಗೆ ಮಾರ್ಗದರ್ಶನ ನೀಡಬೇಕಾಗುತ್ತೆ. ಕಸನ ನಗರಸಭೆಯವ್ರಿಗೆ ಕೊಡೋ ಥರ ಕ್ರಮ ವಹಿಸಬೇಕಾಗಿರೋ ಜವಾಬ್ದಾರಿ ನಗರಸಭೆಯದಾಗಿರುತ್ತೆ. ನೋಡಿ, ಇದೆಲ್ಲ ಹೋಟ್ಲುಗಳ ಒಂದು ತ್ಯಾಜ್ಯ ಇದು. ನೋಡಿ, ಅದೇ ರೀತಿಯಾಗಿ ಕಸನ ತಗೊಂಬಂದು ಡಂಪ್ ಮಾಡಿರ್ತಾರೆ. ಇಲ್ಲಿ ನೋಡಿ ಮೂಟೆಗಳು, ಇಲ್ಲಿ ನೋಡಿ ಇದು ಮೀನುದು. ಇಲ್ಲಿ ಈ ರೀತಿಯಾಗಿ ಫುಲ್ಲು ಮತ್ತು ಮಾರ್ಕೆಟ್ ಏನು ಉಳಿದಂಥ ತರಕಾರಿ ಮೂಟೆಗಳನ್ನು ತಗೊಂಬಂದು ಇಲ್ಲಿ ಇದೇ ರಸ್ತೆಯ ಸುರಿದಿರ್ತಾರೆ. ಇನ್ನು ನಗರಸಭೆ ಇನ್ನು ಎಷ್ಟರ ಮಟ್ಟಿಗೆ ನೋಡಿ, ಇದನ್ನು ಕಸನ ತಗೊಂಬಂದು ಇಲ್ಲೇ ತಗೊಂಬಂದು ಹಾಕಿದ್ದಾರೆ. ಇನ್ನು ನಗರಸಭೆ ಎಷ್ಟರ ಮಟ್ಟಿಗೆ ಕೆಲಸ ಮಾಡ್ತಾ ಇದೆ ಅಂತ ಈ ವಿಡಿಯೋಗಳನ್ನ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ದಯವಿಟ್ಟು ಗಮನಿಸಬೇಕಾಗಿದೆ. ನೋಡಿ, ಎಲ್ಲೆಲ್ಲಿ ಯಾವ ರೀತಿ ಹಾಕಿದ್ದಾರೆ ಅಂತ. ಒಂದು ಅರ್ಧ ಕಿಲೋಮೀಟರ್ ಎಲ್ಲ ತಗೊಂಬಂದು ಕಸನ ಹಾಕಿರ್ತಾರೆ ನೋಡಿ. ಸಂಪೂರ್ಣವಾಗಿ 100% 100% ಹೇಳ್ತಾ ಇದ್ದೀನಿ, ನಗರಸಭೆಯು ನಮ್ಮ ಕೋಲಾರ ನಗರದ ಕಸವನ್ನು ವಿಲೇವಾರಿಗೊಳಿಸಲು ಸಂಪೂರ್ಣವಾಗಿ ವಿಫಲಗೊಂಡಿದೆ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಮಾನ್ಯ ಸಚಿವರು ಇದನ್ನು ಗಮನಿಸಬೇಕು. ಇದಕ್ಕೆ ಸಂಬಂಧಪಟ್ಟ ಇದಕ್ಕೆ ಯಾರು ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ, ದಯವಿಟ್ಟು ಅವರನ್ನು ವರ್ಗಾವಣೆ ಮಾಡಿ ಅದಕ್ಕೆ ಸಂಬಂಧಪಟ್ಟ.